ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಸಹಾಯ, ಬೆಂಬಲ ಇರಲಿ. ಸೊ ಇವತ್ತು ಯಾವ ವಿಚಾರದ ಬಗ್ಗೆ ನಾನು ಮಾತನಾಡ್ತಿದ್ದೀನಿ ಅನ್ನುವ ಕುತೂಹಲ ತಮಗೆ ಇರ್ಬೋದಂತ ಅನ್ಸುತ್ತೆ. ನಾನು ಮಾತನಾಡ್ತಾ ಇರುವುದು ದಕ್ಷಿಣ ದಂಡಯಾತ್ರೆಯ ಬಗ್ಗೆ. ಏನಪ್ಪ ಇದು ದಕ್ಷಿಣ ದಂಡಯಾತ್ರೆ? ಏನು ಹೇಳಕ್ಕೆ ಹೊರಟಿದ್ದಾರೆ ಶಶಿಧರ್ ಭಟ್ರು ಅಂತ ನಿಮ್ಮೊಂದು ಕೂತು. ಎಸ್, ಮೊದಲನೇದಾಗಿ ಇದು ಮೋದಿಯವರ ದಕ್ಷಿಣ ದಂಡಯಾತ್ರೆ ಅಂತ. ಪ್ರಧಾನಿ ನರೇಂದ್ರ ಮೋದಿಯವರಿಗೆ ದಕ್ಷಿಣ ಕಾಡ್ತಾ ಇದೆ. ಅವರು ದಕ್ಷಿಣದ ರಾಜ್ಯಗಳಿಗೆ ಸತತವಾದ ವಿಸಿಟ್ ಮಾಡ್ತಿದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ. ಅವರು ಕಾನ್ಸಂಟ್ರೇಟ್ ಅತಿ ಹೆಚ್ಚು ಮಾಡ್ತಾ ಇದ್ದು ತಮಿಳುನಾಡು ಬಗ್ಗೆ. ನೀವು ಈ ದಕ್ಷಿಣ ಭಾರತ ಅಂತ ನಾನೇನಂದೆ, ಈ ದಕ್ಷಿಣ ಭಾರತದಲ್ಲಿ ಸುಮಾರು 140-150 ಸೀಟ್ಗಳಿವೆ. ಈ 150 ಸೀಟ್ನಲ್ಲಿ ಒಂದು 25 ಸೀಟ್, 30 ಸೀಟ್ ಬರೋದು ಕಷ್ಟ. ಇದನ್ನು ಹೆಚ್ಚಿಸಿಕೊಳ್ಳುವ ಒಂದು ಯತ್ನವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಎರಡು ಕಾರಣ ಇದೆ. ಬಹುತೇಕ ಉತ್ತರ ಭಾರತದಲ್ಲಿ ಮ್ಯಾಕ್ಸಿಮಮ್ ಸೀಟನ್ನು BJP ತೆಗೆದುಕೊಂಡ್ಬಿಟ್ಟಿದೆ. ಇನ್ನು ಎಕ್ಸ್ಟ್ರಾ ಸೀಟನ್ನು ಉತ್ತರ ಭಾರತದಲ್ಲಿ ತಗೊಳಕ್ಕಾಗಲ್ಲ. ಹಾಗೆ ಎಕ್ಸ್ಟ್ರಾ ಸುಳ್ಳು ಹೇಳೋದು ಕಷ್ಟ ಅಲ್ಲಿ. ಆದ್ದರಿಂದ ಹೊಸ ಪ್ರದೇಶವನ್ನು ಹುಡುಕಿಕೊಂಡು ಹೋದರೆ ಅಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ, ಸುಳ್ಳು ಹೇಳುವ ಚಾನ್ಸಸ್ ಜಾಸ್ತಿ ಇರುತ್ತೆ, ಜನರನ್ನು ನಂಬಿಸುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಅವರು ದಕ್ಷಿಣ ದಂಡಯಾತ್ರೆಯನ್ನು ಮಾಡ್ತಿದ್ದಾರೆ. ಆದರೆ ಒಂದು ಕುತೂಹಲಕರ ಅಂಶ ನಿಮ್ಗೆ ಗೊತ್ತಾ? ಈ ಭಾರತದ ಇತಿಹಾಸದಲ್ಲಿ ನೀವು ಚಂದ್ರಗುಪ್ತ ಮೌರ್ಯನ ಕಾಲದಿಂದ ಬನ್ನಿ, ಯಾವುದೇ ಒಬ್ಬ ಉತ್ತರದ ಸಾಮ್ರಾಟ ಸಂಪೂರ್ಣವಾಗಿ ದಕ್ಷಿಣವನ್ನು ಕಬಳಿಸಕ್ಕೆ ಸಾಧ್ಯ ಆಗಲೇ ಇಲ್ಲ ಅವರಿಗೆ. ಎಸ್, ಬಹುತೇಕ ಉತ್ತರ ಭಾರತದ ಸಾಮ್ರಾಟರುಗಳು, ಮಹಾರಾಜರುಗಳು ಸತತವಾಗಿ ದಕ್ಷಿಣದ ಮೇಲೆ ದಾಳಿ ನಡೆಸೋದುಂಟು. ಯಾಕೆ? ಮೊದಲಿಂದ ದಕ್ಷಿಣ ಭಾರತ ಇದೆಯಲ್ಲ, ಇದೊಂಥರ ಕಲ್ಚರಲಿ ಡಿಫ್ರೆಂಟ್ ಆದದ್ದು ಮತ್ತು ಅಲ್ಲಿರುವ ಸಂಪತ್ತು, ಅಭಿವೃದ್ಧಿ ಎಲ್ಲ ಡಿಫ್ರೆಂಟ್ ಆದ್ದು. ಆದ್ದರಿಂದ ಉತ್ತರದವರಿಗೆ ದಕ್ಷಿಣದವ್ರನ್ನ ಕಂಡ್ರೆ ಒಂಥರ ಹೊಟ್ಟೆ ಉರಿ, ಅದನ್ನು ಕಬಳಿಸಬೇಕು ಅಂತ ಆ ಪ್ರಯತ್ನ ನಡೀತಾನೆ ಬಂತು.
ಸೊ ಅದು ಅಲ್ಲಿಂದ ನೀವು ಅದು ನಡೀತಾ ಬಂದದ್ದು ನೀವು ಈ ಮೊಘಲರ ಕಾಲವರೆಗೂ ನೋಡಬಹುದು. ಆದರೆ ಸಂಪೂರ್ಣವಾಗಿ ದಕ್ಷಿಣ ಯಾವತ್ತೂ ಕೂಡ ಈ ಉತ್ತರದ ಸಾಮ್ರಾಟರಿಗೆ ತಲೆಬಾಗಿಲ್ಲ. ಆದರೆ ನೀವು ದಕ್ಷಿಣದ ಸಾಮ್ರಾಟರುಗಳು ಉತ್ತರದವರನ್ನು ಮಣಿಸಿದ್ದಿದೆ. ಹಲವಾರು ಉದಾಹರಣೆಗಳಿವೆ. ನೀವು ವಿಂಧ್ಯದ ಆ ಕಡೆ ಕೂಡ ಉತ್ತರ ಭಾರತವನ್ನು ಕ್ಯಾಪ್ಚರ್ ಮಾಡಿದ್ದಿದೆ. ಸೊ ನೀವು ಚೋಳರನ್ನು ತೆಗೆದುಕೋಬೋದು, ಹಾಗೆಯೇ ನೀವು ಚಾಲುಕ್ಯರನ್ನು ಕರ್ನಾಟಕದವರು ತಗೋಬೋದು. ಇದರ ಭಾಳಷ್ಟು ಜನ ಸಾಮ್ರಾಟರುಗಳು ಭಾರತವನ್ನು ದಾಟಿ ಹೋದದ್ದು ಇದೆ. ಸೊ ಅದರಿಂದ ಈ ದಕ್ಷಿಣ ದಂಡಯಾತ್ರೆ ಅನ್ನೋದೇನಿದೆ ಬಹಳ ಸಂದರ್ಭದಲ್ಲಿ ದಂಡನೆ ಆಗಿದೆ ಅಥವಾ ಕೇವಲ ಯಾತ್ರೆ ಆಗಿದೆ. ಅದರ ಜೊತೆ ನೀವು ಇನ್ನೊಂದು ಗಮನಿಸ್ತಾ ಹೋಗಬೇಕು, ಅದು ದಕ್ಷಿಣದ ಆಧ್ಯಾತ್ಮಿಕ ಶಕ್ತಿ ಅಂತ. ಬಹುತೇಕ ಮಹಾನ್ ಸಾಧಕರು ಏನಿದಾರಲ್ಲ ಅವರು ದಕ್ಷಿಣದಿಂದ ಬಂದವರು. ನೀವು ಆಚಾರ್ಯ ತ್ರಯರಲ್ಲಿ ನೀವು ಶಂಕರಾಚಾರ್ಯರು ಇರ್ಬೋದು, ಮಧ್ವಾಚಾರ್ಯರು ಇರ್ಬೋದು, ರಾಮಾನುಜಾಚಾರ್ಯರು, ಇವರೆಲ್ಲ ದಕ್ಷಿಣದಲ್ಲಿದ್ದವರು. ಆ ದೃಷ್ಟಿಯಿಂದ ಆಧ್ಯಾತ್ಮಿಕವಾಗಿಯೂ ಕೂಡ ಉತ್ತರ ದಕ್ಷಿಣದ ಪವರ್ಫುಲ್ ಆಗಿಲ್ಲ. ದಕ್ಷಿಣದವರೇ ಹೋಗಿದ್ದಾರೆ, ಉತ್ತರದಲ್ಲಿ ಹೋಗಿದ್ದಾರೆ, ಹಿಮಾಲಯಕ್ಕೆ ಹೋಗಿದ್ದಾರೆ, ಸಾಧನೆ ಮಾಡಿದ್ದಾರೆ. ಈಗ ಆ್ಯಕ್ಚುಲಿ ಮಾತಾಡ್ಲಾಗ್ತಾ ನೀವು ಅವ್ರಿಗೆ ಗೊತ್ತಿರ್ಬೋದು, ಮಹಾವತಾರ ಬಾಬಾಜಿ ಹೆಸರು ಕೇಳಿರ್ಬೋದು. ಇವನ್ನು ಭಾಳಷ್ಟು ಜನ ರಜನಿಕಾಂತ್ ಮಹಾವತಾರ ಬಾಬಾಜಿಯ ಭಕ್ತ ಅಂತ ಹೇಳಲಾಗುತ್ತೆ. ಈ ಮಹಾವತಾರ ಬಾಬಾಜಿ ಕೂಡ ಸುಮಾರು 3,000 ರಿಂದ 4,000 ವರ್ಷಗಳ ಹಿಂದೆ ಹಿಮಾಲಯದಲ್ಲಿದ್ದರು, ಈಗಲೂ ಇದ್ದಾರೆ. ನಾವು ಅವ್ರನ್ನ ದರ್ಶನ ಪಡೆದ್ವಿ ಅಂತ ಹೇಳೋರಿದ್ದಾರೆ. ಅದು ಸತ್ಯ ಸುಳ್ಳು ಅನ್ನುವುದು ಬೇರೆ, ಬಟ್ ಆಧ್ಯಾತ್ಮಿಕ ಜಗತ್ತನ್ನು ಕೂಡ ದಕ್ಷಿಣ ಜನ ಆಳ್ತಾ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಟ್ಟಿದ್ದು. ಈಗ ಮೋದಿಯವರ ಕಣ್ಣು ದಕ್ಷಿಣದ ಮೇಲೆ ಬಿದ್ದಿದೆ. ಆದರೆ ನೀವು ಉತ್ತರ ಭಾರತದಲ್ಲಿ ಸುಳ್ಳು ಭರವಸೆಯನ್ನು ಕೊಟ್ಟ ಹಾಗೆ ದಕ್ಷಿಣದ ಕೊಡೋದು ಕಷ್ಟ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಐತಿಹಾಸಿಕವಾಗಿಯೂ ದಕ್ಷಿಣ ಅಭಿವೃದ್ಧಿ ಹೊಂದಿದ್ದಾಗಿತ್ತು. ನೀವು ಸ್ವಾತಂತ್ರ್ಯ ಬಂದ ಮೇಲೆ ನೋಡಿ, ಅದೇ ಹಾಳಾಗೋಗ್ರಿ. ಮೋದಿ ಸಾಹೇಬರು ಬಂದು 10 ವರ್ಷ ಆಯ್ತಲ್ವಾ, GSTಯ ಪಾಲು ಯಾರಿದ್ದಿದೆ? ಅತಿ ಹೆಚ್ಚು ತೆರಿಗೆ ಕಟ್ತಿರೋರು ಯಾರು? ಅತಿ ಹೆಚ್ಚು ಶೈಕ್ಷಣಿಕ ಕೇಂದ್ರಗಳಿರೋದೆಲ್ಲಿ? IT BTಯನ್ನು ಆಳ್ತಿರುವವರು ಯಾರು? ಇದೆಲ್ಲ ಕೂಡ ದಕ್ಷಿಣದವರೇ. ಈವನ್ ಅಮೇರಿಕದ ಸಿಲಿಕಾನ್ ಸಿಟಿಯಲ್ಲಿ ಅತಿ ಹೆಚ್ಚು ಜನ ಇರುವವರು ಯಾರಿದ್ದಾರೆ? ಅವರು ದಕ್ಷಿಣ ಭಾರತದವರು. ಉತ್ತರ ಭಾರತದವ್ರ ಬಗ್ಗೆ ಪಾಪ ಅನ್ಸುತ್ತೆ, ಇವರೆಲ್ಲ ಸೇರಿ ಅಲ್ಲೊಂದು ರಾಮ ಮಂದಿರನ ಇನ್ನೊಂದು ಮಂದಿರ ಕಟ್ಬಿಟ್ರು. ಅದಾದಮೇಲೆ ಪಾಪ ಜನ ಬಂದು ಇಲ್ಲಿ ಇದನ್ನು ಪಾನಿಪುರಿ, ಗೋಲ್ಗಪ್ಪ ಇಂಥದನ್ನು ಮಾರಾಟ ಮಾಡಿ ಬದುಕುವಂಥ ಸ್ಥಿತಿ ನಿರ್ಮಿಸಿದ್ದಾರೆ. ಅದರ ಜೊತೆಗೆ ನೀವು ಯಾವುದೇ ದಕ್ಷಿಣದ ಹೋಟೆಲ್ಗಳಿಗೆ ಹೋಗಿ ಅಲ್ಲಿ ನಾರ್ತ್ ಈಸ್ಟ್ನವರು, ಉತ್ತರ ಭಾರತ, ಬಿಹಾರದ ಜನ ಸಿಗ್ತಾರೆ.
ಏನಕ್ಕೆ? ನಿಮಗೆ ಆ ಹೋಟೆಲ್ನಲ್ಲಿ ಕೆಲಸ ಮಾಡೋದಕ್ಕೆ. ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಳ್ಳಿ, 30-40 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದವರು, ಮಂಡ್ಯದವರು ಯಾರೋ ಹೋಟೆಲ್ನಲ್ಲಿ ಸಿಗ್ತಿದ್ರು, ಸಪ್ಲೈಯರ್ ಆಗ್ತಿದ್ರು ಅಥವಾ ಪಾತ್ರ ತೊಳಿತಿದ್ರು. ಈಗ ಇಲ್ಲವೇ ಇಲ್ಲ. They are educated because of education institutions in south. ಇಲ್ಲಿರುವ ಅದ್ಭುತವಾದ ಶೈಕ್ಷಣಿಕವಾದ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು, ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು ಎಲ್ಲ ಇಲ್ಲಿಯ ಜನರ ಸ್ಥಿತಿಯನ್ನು ಬದಲಿಸ್ತು. ಸೊ ಅವರು ಅಮೇರಿಕಕ್ಕೆ ಹೋದರು, ಇನ್ನೊಂದು ಕಡೆ ಹೋದರು. ಉತ್ತರದವ್ರು ಏನು ಮಾಡಿದ್ರು? ಉತ್ತರದವರು ಬಹಳಷ್ಟು ಜನ, ನಾವು UPL ತಗೊಳ್ಳಿ, 14% ಬ್ರಾಹ್ಮಣರಿದ್ದಾರೆ. ಪಾಪ ಅವರೆಲ್ಲ ಒಂದು ಉತ್ತರ ಪ್ರದೇಶದ ಅಂಡರ್ವರ್ಲ್ಡ್ನಲ್ಲಿ ಇರ್ತಾರೆ, ಅದಿಲ್ಲ ಅಂದರೆ ಸೌತ್ಗೆ ಬಂದು ಪಾನ್ ಬಿಡ ಅಂಗಡಿ ಇಟ್ಕೋತಾರೆ. ನೀವು ನೋಡಿ, ಯಾವುದೋ ಪಾನ್ ಬಿಡ ಅಂಗಡಿಯಲ್ಲಿ ಮಾತಾಡಿ ನೋಡಿ, ಎಲ್ಲಿ ಅವರು ಅಂತ ಕೇಳಿ, ಪಂಡಿತ್ ಅಂತಾರೆ, ಪಂಡಿತ್ ಜಿ, ಪಂಡಿತ್ ಅಂತ ಪಂಡಿತರು. ಈ ಉತ್ತರ ಭಾರತವನ್ನು ಹೀಗೆ ನಾಶಪಡಿಸಿ ಈಗ 4 ದೇವಸ್ಥಾನ ಏನೋ ಕಟ್ಟಿಬಿಟ್ಟು ಇನ್ನೇನೋ ಮಾಡಿಬಿಟ್ಟು ನಾವು ಅಭಿವೃದ್ಧಿ ಏನೋ ಮಾಡ್ತಿದ್ದೀವಿ ಅಂತ. ಅದು ಬಿಟ್ಬಿಟ್ರೆ ಯೋಗಿ ಆದಿತ್ಯನಾಥ್ ಅಂತವರು ಅವರು ಈ ಬುಲ್ಡೋಜರ್ ರಾಜಕಾರಣ, ಎಲ್ಲಿದ್ರು ಬುಲ್ಡೋಜರ್ ಬಿಡೋದು, ಡೆವಲಪ್ಮೆಂಟ್ ಅಂದರೆ ಬುಲ್ಡೋಜರ್, ಯಾರ್ದೋ ಮನೆ ಕೆಡಗೋದು, ಇನ್ನೊಂದು ಕೆಡಗೋದು, ಮತ್ತೊಂದು ಮಾಡೋದು, ಇನ್ಯಾರನ್ನೋ ಹೊಡೆಯೋದು, ಇನ್ಯಾರನ್ನೋ ಬಡಿಯೋದು, ಆ ಅಂಡರ್ ವರ್ಲ್ಡ್ ಈ ಅಂಡರ್ ವರ್ಲ್ಡ್ನವ್ರು ಹೊಡೆಯೋದು, ಇವರು ಅವರು ಅಂಥ ಉತ್ತರ ಭಾರತ ಏನಿದೆ ಅಲ್ಲಿಂದ ಈ ದಕ್ಷಿಣ ಭಾರತದ ಅತ್ತ ಮೋದಿ ಸಾಹೇಬರ ದಂಡಯಾತ್ರೆ ಬಂದಿದೆ. ಆದರೆ ಇತ್ತೀಚಿನ ವರದಿಗಳ ಪ್ರಕಾರ ಅವರು ಕರ್ನಾಟಕದಲ್ಲಿ, ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ BJP ಸ್ಥಿತಿ ಅಥವಾ NDA ಸ್ಥಿತಿ ಗಂಭೀರವಾಗಿದೆ ಕಳೆದ ಬಾರಿ ಹೋಲಿಸಿದರೆ. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ NDA ಏನಿದೆ ಅದು 11ರಿಂದ 14 ಸ್ಥಾನವನ್ನು ಪಡಿಬಹುದು ಅಂತ. So Congress it will go 16, 15 to 17 ವರೆಗೆ ಹೇಳಲಾಗ್ತಾ ಇದೆ. ಇನ್ನು ತಮಿಳುನಾಡಿಗೆ ನೀವು ಬಂದರೆ NDA ಒಂದೆರಡು ಸೀಟ್ ತಗೋಬೋದು. ಕೇರಳದಲ್ಲಿ ಕೂಡ ಆ ಸಿಚುವೇಶನ್ ಇಲ್ಲ, ಒಂದು ಸೀಟ್ ಬಂದರೂ ಬರ್ಬೋದು, ಬಂದರೆ ತಪ್ಪಬೋದು. ಆಂಧ್ರ ಪ್ರದೇಶದಲ್ಲಿ ಎಸ್ ತೆಲುಗು ದೇಶಂ ಜೊತೆ ಸೇರಿದ್ರಿಂದ ಒಂದೆರಡು ಸೀಟ್ ಬಂದರೆ ಅವ್ರ ಹಣೆ ಬರ. ಸೊ ಈ ಉತ್ತರದ ಇವರು ದಂಡಯಾತ್ರೆ ಏನಿದೆ, ಈ ದಂಡಯಾತ್ರೆ ಹೆಚ್ಚಿನ ಪರಿಣಾಮ ಬೀರುವ ಸಾಧ್ಯತೆಗಳು ಕಾಣ್ತಾ ಇಲ್ಲ. ಯಾಕೆಂದರೆ ನೀವು ದಕ್ಷಿಣದವರ ನಮ್ಮ ಸಂಸ್ಕೃತಿ ಬೇರೆ, ನಾವು ಎಮೋಷನಲ್ಲು ಹೌದು, ಎಮೋಷನಲ್ಲು ಅಲ್ಲ. ನೀವು ದಕ್ಷಿಣಕ್ಕೆ ಬಂದುಬಿಟ್ಟು ಧರ್ಮವನ್ನು ಮಾರಾಟ ಮಾಡೋಕ್ಕಾಗಲ್ಲ, ನೀವು ಧರ್ಮದ ವ್ಯಾಪಾರವನ್ನು ಇಟ್ಕೊಳ್ಳೋಕ್ಕಾಗಲ್ಲ. ದಕ್ಷಿಣದ ಜನ ಹೇಗಾದ್ರೆ, ನಾನು ಧಾರ್ಮಿಕನಾದರೆ ಆಗಿದ್ದರೆ ನಾನು ಮನೆಯ ಒಳಗೆ ಕೂತ್ಕೊಂಡು ದೇವರ ಕೋಣೆಯಲ್ಲಿ ದೇವರ ಪ್ರಾರ್ಥನೆ ಮಾಡ್ತೀನಿ, ಅಥವಾ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತೀನಿ, ಇನ್ನೂ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತೀನಿ. ಧರ್ಮವನ್ನು ತಂದುಬಿಟ್ಟು ರಸ್ತೆಯಲ್ಲಿ ವ್ಯಾಪಾರ ಮಾಡಲ್ಲ ನಾವು ದಕ್ಷಿಣದ ಜನ.
ಮಾಡೋದೇ ಇಲ್ಲ. ಆದರೆ ಇತ್ತೀಚೆಗೆ ಕರ್ನಾಟಕದಲ್ಲಿ they are trying very best, ಏನಾದರೂ ಮಾಡಿಬಿಟ್ಟು ಈ ಧರ್ಮದ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು. ಸೊ ಅದರಿಂದ ಧರ್ಮದ ವ್ಯಾಪಾರ ಇಲ್ಲಿ ನಡೆಯಲ್ಲ. ಎಜುಕೇಷನ್ ಭಾಳ ಚೆನ್ನಾಗಿದೆ. ನಾನು ಹಿಂದೂ ಒಂದೆರಡು ಸಲ ಹೇಳಿದ್ದೆ. ಸೊ ಯಾಕೆ ಕೇರಳದಲ್ಲಿ BJP ಬರಲ್ಲ ಅನ್ನೋದಕ್ಕೆ BJP ಹಿರಿಯ ನಾಯಕರೊಬ್ಬರು ಹೇಳಿದರು, ರೇ ಅಲ್ಲಿ ತುಂಬ ಎಜುಕೇಟೆಡ್ ಇದ್ದವರು ತುಂಬ ಜನ ಇದ್ದಾರೆ ರೀ, ಸಾಕ್ಷರತೆಯ ಪ್ರಮಾಣ 40, 96, 98 ಇದೆ, ನಾವು ಹೋಗೋದು ಹೇಗೆ ಅಂತ. ಗೊತ್ತಾಯ್ತಲ್ವಾ? ಎಲ್ಲಿ ಸಾಕ್ಷರರಿದ್ದಾರೋ ಅಲ್ಲಿ BJPಯ ಬೆನ್ನ ಮೇಲೆ ಹೊಡೆದು ಕುಂಡೆ ಮೇಲೆ ಒದ್ದು ಮನೆ ಕಳಿಸಲಾಗುತ್ತೆ. ಅವರ ಎಜೆಂಡಾಗಳು ಸಾಕ್ಷರರಿದ್ದಲ್ಲಿ ವರ್ಕೌಟ್ ಆಗಲ್ಲ. ಸೊ ಸಾಕ್ಷರರು ಎಲ್ಲಿಲ್ವೋ ಅಥವಾ ಸಾಕ್ಷರರು ಅಂದ ತಕ್ಷಣ ಏನೋ ಡಿಗ್ರಿ ಮಾಡ್ಕೊಂಡವ್ರು ಮಾತ್ರ ಅಲ್ಲ, ಅದೊಂದು ಆಲೋಚನಾ ಕ್ರಮ. ಸಾಕ್ಷರತೆ ಅನ್ನೋದು ಆಲೋಚನಾ ಕ್ರಮ. ನಮ್ಮ ಈ ಆಲೋಚನಾ ಕ್ರಮವನ್ನು ರೂಪಿಸುವುದಕ್ಕೆ ದಕ್ಷಿಣದಲ್ಲಿ ಸಾಹಿತ್ಯಿಕ ಮತ್ತು ಸಾಮಾಜಿಕ ಚಳವಳಿಗಳಿವೆ. ಗೊತ್ತಾಯ್ತಲ್ವಾ? ಪೆರಿಯಾರ್ ಅಂತ ಒಬ್ಬ ತಮಿಳುನಾಡಿನಲ್ಲಿ ಇದ್ದಾರೆ. ಎಸ್, ಕನ್ನಡದಲ್ಲಿ ಶಿಶುನಾಳ ಶರೀಫ್ರಿಂದ ಹಿಡಿದು ಕುವೆಂಪುಯಿಂದ ಹಿಡಿದು ಇರೋದು ಅದ್ಭುತವಾದ ಪರಂಪರೆ ಇದೆ. ಆ ಪರಂಪರೆ ಅಲುಗಾಡಿಸುವುದು ಕಷ್ಟ. ಕೇರಳಕ್ಕೆ ಹೋದರೆ ನಾರಾಯಣ ಗುರು ಅಂತವರಿದ್ದಾರೆ, ಅವರನ್ನ ನೀವು ಎತ್ತು ಹಾಕೋದಕ್ಕಾಗಲ್ಲ. ಇಂತಹ ಅದ್ಭುತವಾದ ಪರಂಪರೆ ಇರುವಂಥ ದಕ್ಷಿಣಕ್ಕೆ ಸನ್ಮಾನ್ಯ ಮೋದಿ ಅವರು ದಂಡಯಾತ್ರೆ ಮಾಡಿದ್ದಾರೆ. ಈ ಯಾತ್ರೆ ದಂಡ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕರ್ನಾಟಕದಲ್ಲಿ ಎಸ್, ಅವರ ಸಿಚುವೇಶನ್ ಏನಿದೆ ಕಳೆದ ಬಾರಿ ಹೋಲಿಸಿದ್ರೆ down. Tamil Nadu, Andhra no workout ಆಗೋ ಚಾನ್ಸ್ ಕಾಣ್ತಾ ಇಲ್ಲ. ಮಾಧ್ಯಮಗಳನ್ನ ಹಿಡ್ಕೊಂಡು ಬಂಬಡ ಬಜಾಯಿಸ್ಕೊಂಡು ಮೋದಿ ಬಂದರು, ಮೋದಿ ಹೇಳಿದ್ರು, ಮೋದಿ ಮೋದಿ ಹಾಗೆ ತಾನೇ ಅವರು ಸಂದರ್ಶನ ಕೊಡುವ ಏಕಮೇವ ವ್ಯಕ್ತಿ ಇದ್ದಾರೆ, ಸ್ಮಿತಾ ಪ್ರಕಾಶ್ ಅಂತ. ಅವರು ANI ಮುಖ್ಯಸ್ಥೆ. ಮೋದಿಯವರು ಸಂದರ್ಶನ ಕೊಡೋದು ಅವರೊಬ್ಬರಿಗೆ, ಇನ್ಯಾರಿಗೂ ಸಂದರ್ಶನ ಕೊಡಲ್ಲ. ಯಾಕೆಂದರೆ ಆ ಸಂದರ್ಶನದಲ್ಲಿ ಯಾವ ಪ್ರಶ್ನೆ ಕೇಳಬೇಕು ಅಂತ ಸ್ಮಿತಾ ಅವ್ರಿಗೆ ಹೇಳಿದ್ರಾಯ್ತು, ಅವ್ರು ಕೇಳ್ತಾರೆ, ಈ ಉತ್ತರ ಕೊಟ್ಟರಾಯ್ತು, ಏನು ಪ್ರಾಬ್ಲಮ್ ಇಲ್ಲ. ಕಾಲೆಳೆಯ ಪ್ರಶ್ನೆಗಳು ಇನ್ನೊಂದು ಮತ್ತೊಂದು ಹಾಗೆ ಕೊಡ್ತಾ ತಮಗೆ ಬೇಕಾದಂಥ ವಾತಾವರಣ ಸೃಷ್ಟಿಸೋದು. ಇನ್ನು ಮಾಧ್ಯಮಗಳ ವಿಚಾರಕ್ಕೆ ಬಂದರೆ ಗೊತ್ತೇ ತಮಗೆ, ಮೋರ್ ದನ್ 90% ಮಾಧ್ಯಮಗಳು ಅದಾನಿ ಮತ್ತು ಅಂಬಾನಿ ಕೈಯಲ್ಲಿವೆ. ಸೊ ಆ ಕಾರಣಕ್ಕಾಗಿ ಅವರು ಕೂಡ ಮೋದಿ ಭಕ್ತರೇ ಆಗಿದ್ದಾರೆ, ಮೋದಿ ಅವರ ಭಕ್ತರಾಗಿದ್ದಾರೆ. ಈ ರೀತಿಯ ಒಂದು ವಾತಾವರಣದಲ್ಲಿ ಮೋದಿಯವರು ದಕ್ಷಿಣ ದಂಡಯಾತ್ರೆಗೆ ಬಂದಿದ್ದಾರೆ. Let us see ಏನಾಗತ್ತೆ ಅಂತ. ಕೊನೆ ಮಾತು ಒಂದು ಹೇಳ್ಬಿಡ್ತೀನಿ. ಮೋದಿಯವರು ಇವತ್ತು ಆ ಸಂದರ್ಶನದ ಹೇಳಿದ್ದು, 2047ರಲ್ಲಿ ಭಾರತ ವಿಕಸಿತವಾದ ಭಾರತವನ್ನು ಮಾಡ್ತೀನಿ ಅಂತ. 47ರವರೆಗೆ ನನಗೆ ಸಮಯ ಬೇಕು ಅಂದರೆ 47ರವರೆಗೆ ಪ್ರಧಾನಿಯಾಗುವ ಆಸೆ ಮೋದಿಯವರಿಗಿದೆಯಾ?
ಅದಕ್ಕೆ ಬೇಕಾದಂಥ ವಾತಾವರಣ ಸೃಷ್ಟಿಸ್ತಿದ್ದಾರಾ? ಈ ಎಷ್ಟು ಸುಳ್ಳುಗಳನ್ನು ಹೇಳಬೇಕೋ ಹೇಳಿ ಮುಗಿಸ್ಬಿಟ್ರೆ 47ರಲ್ಲಿ ಎಷ್ಟು ಜನ ಬದುಕಿರ್ತಾರೆ ಇಲ್ಲ ಗೊತ್ತಿಲ್ಲ, ಬದುಕಿರೋ ಮರ್ತು ಬಿಡ್ತಾರೆ ಅನ್ನುವ ಪ್ಲ್ಯಾನ್ ಇರ್ಬೋದಾ ಇವ್ರದ್ದು, ಗೊತ್ತಿಲ್ಲ. ಮೋದಿ ಅವರಿಗೆ 47ರವರೆಗಲ್ಲ, ಅಟ್ಲೀಸ್ಟ್ 2024ದಲ್ಲಿ ಅವರಿಗೆ ಅವಕಾಶ ಕೊಡಬೇಕಾ? People should think, decide and vote. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ ಆಗಿತ್ತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಇಷ್ಟು ಅಂತ ಹೇಳಲ್ಲ ನಾನು, ಎಷ್ಟೇ ಕೊಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ, ತಮ್ಮ ಪ್ರೀತಿ ಇರಲಿ, ತಮ್ಮ ಪ್ರೀತಿಯ ಅಪ್ಪುಗೆ ಇರಲಿ, ನಂಬಿಕೆ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.